Hi friends, welcome to Deeps Kitchen. ಮಕ್ಕಳಿಗೆ ಎಷ್ಟೋ ಇಷ್ಟವಾದಂತಹ evening snacks K F C style crispy egg recipe ಹೇಗೆ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡ್ಬೋದು ನೀವೀಗಾಗಲೇ ಮಾಡಿದ್ದೀನಿ. ಎಷ್ಟು ನೋಡೋದಕ್ಕೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿದೆ, ಕಲರ್ಫುಲ್ಲಾಗಿದೆ, ನೋಡ್ಬೋದು ನೀವೇ. ತಿನ್ನೋದಕ್ಕೆ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಅದು ಈವ್ನಿಂಗ್ ಟೈಮಲ್ಲಂತೂ ಸಖತ್ತಾಗಿರುತ್ತೆ ಇದು ಸ್ನ್ಯಾಕ್ಸ್. ನೋಡಿ, ನೀಟಾಗಿ ಬೆಂದಿದೆ. ಇದನ್ನು ಮೇನೀಸ್ ಅಥವಾ ಟೊಮೆಟೊ ಕೆಚಪ್ಪಿಂದ ತಿಂದರೆ ತುಂಬಾ ಸೂಪರಾಗಿರುತ್ತೆ. ಮಕ್ಕಳಿಗಂತೂ ಇದು ತುಂಬ ಇಷ್ಟಪಟ್ಟು ತಿಂತಾರೆ, ನೋಡ್ಬೋದು ನೀವೇ. ಸೊ ಮಕ್ಕಳಿಗೆ ಹೇಗೂ ಸಮ್ಮರ್ ವೆಕೇಷನ್ನು, ಸೊ ಈವ್ನಿಂಗ್ ಟೈಮಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಇದಕ್ಕಾಗಿ ನಾವು ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಯಾವಪ್ಪ ಅಂದರೆ, ನಾಲ್ಕು ಮೊಟ್ಟೆಯನ್ನು ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಕಡಿಮೆ ಪದಾರ್ಥಗಳನ್ನ ಬಳಸಿ ಅತ್ಯಂತ ಸುಲಭವಾಗಿ ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹ K F C style crispy egg recipe ಇದು. ಇದಕ್ಕೆ ಒಂದು ಸ್ಪೂನಷ್ಟು ನೋಡಿ, ನಾಲ್ಕು ಮೊಟ್ಟೆ, ಒಂದು ಸ್ಪೂನಷ್ಟು ಮೆಣಸು, ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪು. ಇದನ್ನೆಲ್ಲ ಒಂದು ಎಗ್ ಬೀಟರ್ನ ಸಹಾಯದಿಂದ ನೀಟಾಗಿ ನೀವು ಬೀಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಬೀಟ್ ಮಾಡಬೇಕು ನೀವೇ. ಒಂದಕ್ಕೊಂದು ಆ ಒಂದು ಹಾಕಿರ್ತಕ್ಕಂತಹ ಉಪ್ಪಿರ್ಬೋದು, ಮೆಣಸು ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಸೊ ನೋಡಿ, ಈಗ ಚೆನ್ನಾಗಿ ಅದು ಇದಾಗಿದೆ. ಒಂದು ಕಡೆ ಬಾಣಲಿ ಅಥವಾ ಹೆಂಚಿಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಒಂದು ಆಮ್ಲೆಟ್ ಟೈಪಲ್ಲಿ ಇದನ್ನು ಬೇಯಿಸಬೇಕಾಗುತ್ತೆ. ಸ್ವಲ್ಪ ದಪ್ಪದಾಗಿಯೇ ಸ್ವಲ್ಪ ದಪ್ಪದಾಗಿ ಹಾಕ್ಕೊಳ್ಳಿ. ಇದನ್ನು ಕ ಒಂದು ಮೀಡಿಯಮ್ ಫ್ಲೇಮಲ್ಲಿ ಮುಚ್ ಅಂದರೆ ಬೇಯಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಒಂದು ಕಡೆ ಒಂದು ಕಡಿಮೆ ಉರಿಯಲ್ಲಿ ಅದನ್ನು ಬೇಯಿಸ್ಕೋಬೇಕು. ಇನ್ನೊಂದು ಕಡೆ ನಾವು ಇದನ್ನು ಒಂದು ಒಂದು ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ, ಒಂದು ಎರಡು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಮೆಣಸು ಪುಡಿ. ನೋಡಿ, ಈಗ ಒಂದು ಕಡೆ ಬೆಂದಿರುತ್ತೆ, ಇನ್ನೊಂದು ಕಡೆ ಅದನ್ನು ತಿರುಗಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದು ಆ ಕಡೆ ಒಂದು ಕಡೆ ಬೇಯ್ತಾ ಇರುತ್ತೆ, ಅಂದರೆ ಕಡಿಮೆ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ, ಈಗ ಆ ಒಂದು ಎಗ್ ಅನ್ನೋದು ರೆಡಿಯಾಗಿದೆ ನೋಡಿ. ಆ ದೋಸೆ ಥರ ದಪ್ಪದಾಗಿ ನಾವು ಹಾಕ್ಕೋಬೇಕು. ಈ ಕಡೆ ನಾವು ಬ್ಯಾಟರ್ ರೆಡಿ ಮಾಡ್ತಾಯಿದ್ದೀವಿ ಹಿಟ್ಟನ್ನ ಡಿಪ್ ಮಾಡ್ಕೊಳ್ಳೋದಕ್ಕೆ ಅದನ್ನು. ಸೊ ಇದಕ್ಕೆ ಉಪ್ಪು, ಮೆಣಸು, ಅಚ್ಕಾರದ ಪುಡಿ, ಸ್ವಲ್ಪ ಒಂಚೂರು ಗರಂ ಮಸಾಲಾನು ಆ್ಯಡ್ ಮಾಡ್ಕೋಬೋದು. ಇನ್ನೊಂದು ಕಾರ್ನ್ಫ್ಲೆಕ್ಸ್ ಬೇಕ್ರಿಯಲ್ಲೆಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಅದನ್ನು ಕಾರ್ನ್ಫ್ಲೆಕ್ಸ್ನ ಚೆನ್ನಾಗಿ ಕ್ರಷ್ ಮಾಡಿ ಒಂದು ಪ್ಲೇಟಲ್ಲಿ ನಾವು ಇಟ್ಕೋಬೇಕು. ನೋಡಿ, ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಈ ಥರ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಈ ಒಂದು ಬ್ಯಾಟರ್ ರೆಡಿ ಮಾಡಬೇಕು. ಈ ಎಗ್ಗನ್ನು, ಈ ಎಗ್ ಆಮ್ಲೆಟನ್ನು ನೀಟಾಗಿ ಸ್ಲೈಸಸ್ ಆಗಿ, ಅಂದರೆ ನಿಮ್ಗೆ ಯಾವ ಶೇಪಲ್ಲಾದ್ರೂ ನೀವು ಕಟ್ ಮಾಡ್ಕೋಬೋದು. ನೋಡಿ, ನಾನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಒಂಥರ ಫಿಂಗರ್ಸ್ ಟೈಪು. ನೋಡಿ, ಈ ಥರ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಇದನ್ನು ಸಮೋಸೋ ಟೈಪಲ್ಲಿ ಟ್ರಯಾಂಗಲ್ ಶೇಪಲ್ಲೂ ಸಹ ನೀವು ಕಟ್ ಮಾಡ್ಕೋಬೋದು. ನೋಡಿ, ಒಂದೊಂದೇ ಡಿಪ್ ಮಾಡಿಕೊಂಡು ಈ ಬಜ್ಜಿಗೆ ನಾವು ಯಾವ ಥರ ಡಿಪ್ ಮಾಡ್ತೀವಿ ಆ ಥರ ಡಿಪ್ ಮಾಡಿಕೊಂಡು ಈ ಕಾರ್ನ್ಫ್ಲೇಕ್ಸಲ್ಲಿ ಇದನ್ನು ನೀಟಾಗಿ ನೋಡಿ, ಒಂದು ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈಗ ಒಂದೊಂದನ್ನೇ ಡಿಪ್ ಮಾಡಿ ಆ ಕಾರ್ನ್ಫ್ಲೇಕ್ಸ್ನ ಅದರಲ್ಲಿ ಮಿಕ್ಸ್ ಮಾಡಿ ನೀಟಾಗಿ ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಅದನ್ನು ಒಂದೊಂದಾಗೇ ಈ ಒಂದು ಎಣ್ಣೆಗೆ ಬಿಟ್ಕೋಬೇಕು ಫ್ರೆಂಡ್ಸ್. ನೀವೇ ನೋಡ್ಬೋದು ನೋಡಿ ಎಷ್ಟೊಂದು ಕಲರ್ಫುಲ್ಲಾಗಿದೆ. ಜಾಸ್ತಿ ಏನು ಬೇಯೋದು ಬೇಕಾಗಿಲ್ಲ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕಡೆ ಸ್ವಲ್ಪ ಬೆಂದ ನಂತರ ಮತ್ತೊಂದು ಕಡೆ ನಾವು ಅದನ್ನು ತಿರುಗಿಸಿ ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ರೆಡಿಯಾಗಿದೆ K F C style crispy egg recipe. ಇದನ್ನು ಟೊಮೆಟೊ ಕೆಚಪ್ ಅಥವಾ ನಾವು ಮೇನಿಸ್ನಿಂದ ತಿಂದರೆ ತುಂಬಾ ಚೆನ್ನಾಗಿರುತ್ತೆ.